ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ಸೇಪೆಕಾಯಿ ತಂದಿದ್ದೆ ನಾನು ಒಂದು ಅರ್ಧ ಕೆ ಜಿಯಷ್ಟು. ಸೇಪೆಕಾಯ್ದು ದೋಸೆ ಮಾಡಿ ತೋರಿಸ್ತೀನಿ. ಸೇಪೆಕಾಯಿ ದೋಸೆ ಮಾಡೋದ್ರಿಂದ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೊಂದು ದೋಸೆ ಮಾಡಿ ನೋಡಿ, ಇದ್ರ ಟೇಸ್ಟ್ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಒಂದು ಬಟ್ಲು ಇಟ್ಕೋಬೇಕು ನಾವು ಸೇಪೆಕಾಯಿ ದೋಸೆ ಮಾಡೋಕ್ಕೆ. ಒಂದು ಬಟ್ಲು ತೊಗೊಂಡ್ಬಿಟ್ಟು ನಾವು ಇವಾಗ ಒಂದು ಬಟ್ಲಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆಮೇಲೆ 2 ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು, 2 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು. ಸ್ವಲ್ಪ ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಒಂದು ಜಾರ್ಗೆ ಹಾಕ್ಕೊಂಬಿಟ್ಟು ಇದನ್ನು ನಾವು ರುಬ್ಕೋಬೇಕು. ನೋಡಿ, ಇವಾಗೆಲ್ಲ ಮಿಕ್ಸ್ ಆಗಿದೆ ಇದು. ಈ ಮಿಕ್ಸ್ ಆಗಿದ್ದು ನಾವು ಬ್ಯಾಟರ್ ಮಾಡ್ಕೊಳ್ಳೋಕ್ಕೆ ನಾವು ಚಿಕ್ಕದೊಂದು ಜಾರ್ ತೊಗೋಬೇಕು. ಆ ಜಾರ್ಗೆ ಹಾಕ್ಕೊಂಬಿಟ್ಟು ನಾವು ಇದನ್ನು ದೋಸೆ ಹಿಟ್ಟು ಥರ ಇದನ್ನು ನಾವು ರೆಡಿ ಮಾಡ್ಕೋಬೇಕು. ತುಂಬ ಈಸಿ, ಇದೇನು ಹುಳಿ ಬರಬೇಕು ಆಮೇಲೆ ಮೊಸರು ಹಾಕಬೇಕು ಅಂತ ಏನೂ ಇಲ್ಲ. ಇದೇ ಥರ ಸಿಂಪಲಾಗಿ ಮನೇಲಿರೋದೇ ರವೆ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಹಾಕಿಬಿಟ್ಟು ನಾವು ಇದಕ್ಕೆ ಸ್ವಲ್ಪ ಇದನ್ನು ರುಬ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ಇದನ್ನು ರುಬ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ, ನುಣ್ಣಕ್ಕಾಗಿದೆ. ಇವಾಗ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ರೌಂಡು ನಾವು ರುಬ್ಕೊಂಬರೋಣ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ನೀರು ಹಾಕೊಂಡ್ರೆ ತುಂಬ ತೆಳ್ಳಗಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ರುಬ್ಕೊಳ್ಳೋಣ. ನೋಡಿ, ಇವಾಗ ಫುಲ್ಲು ರೆಡಿಯಾಗಿದೆ. ಇವಾಗ ನಾವು ಒಂದು ಬಟ್ಲಿಗೆ ಹಾಕೋಣ ಬನ್ನಿ. ನೋಡಿ, ರುಬ್ಕೊಂಬಂದಿರೋದು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ನಾವು ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಸೇಮ್ ದೋಸೆ ಹಿಟ್ಟು ಥರನೇ ಆಗಿದೆ. ಇದಕ್ಕೆ ನಾವು ಇವಾಗ ಸೇಪೆಕಾಯಿ ತುರಿದ್ಬಿಟ್ಟು ಹಾಕ್ಬಿಟ್ಟು ನಾವು ಇವಾಗ ಈಗ ಸ್ವಲ್ಪ ಅಡುಗೆ ಸೋಡಾ ಹಾಕೋಣ. ನೋಡಿ, ಇವಾಗ ಒಂದು ಅರ್ಧ ಸ್ಪೂನ್ ಆಗಷ್ಟು ನಾವು ಅಡುಗೆ ಸೋಡಾ ಹಾಕೋಣ. ಒಂದು ಅರ್ಧ ಸ್ಪೂನ್ ಆಗಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿಬಿಟ್ಟು ನಾವು ಇದನ್ನು ಮಿಕ್ಸ್ ಮಾಡಿ ಇವಾಗ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಉಪ್ಪು, ಅಡುಗೆ ಸೋಡಾ ಮುಚ್ಚಿಟ್ಟು ನಾನು ಒಂದು 10 ನಿಮಿಷ ಪಕ್ಕಕ್ಕಿಟ್ಟು ಇವಾಗ ಸೇಪೆಕಾಯಿ ತುರ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ಸೇಪೆಕಾಯಿ ತುರ್ಕೊತೀನಿ. ಹೀಗೆ ಗೊತ್ತಾಗುತ್ತೆ, ಇದರಲ್ಲಿ ಬೀಜ ಇರುತ್ತೆ, ನಾವು ನೋಡ್ಕೊಂಡ್ಬಿಟ್ಟು ತುರ್ಕೋಬೇಕು. ಸಿಹಿ ಈ ಕಡೆ, ಹುಳಿ ಈ ಕಡೆ ಎಲ್ಲ ಒಂದು ಸ್ವಲ್ಪ ಖಾರ ಬೇಕಾದ್ರೆ ಹಾಕ್ಕೋಬೋದು. ನಾನು ಖಾರ ಹಾಕ್ತಾಯಿಲ್ಲ. ಉಪ್ಪು ಹುಳಿ ಮಾತ್ರ ಸಿಹಿ ಸಿಹಿ ಎರಡು ಚೆನ್ನಾಗಿರುತ್ತೆ. ನೋಡಿ, ಒಂದು 20 ನಿಮಿಷ ಆಗಿದೆ. ಇವಾಗ ನಾನು ಇದನ್ನು ಹಿಟ್ಟು, ನಾನು ಪೇರುಕಾಯಿ ತುರಿದಿದ್ನಲ್ಲ, ಆ ತುರಿದಿರೋದು ಇದರಲ್ಲಿ ಹಾಕಿಬಿಟ್ಟು ನಾನು ನಿಮಗೆ ಇವಾಗ ದೋಸೆ ಹಾಕಿ ತೋರಿಸ್ತೀನಿ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ದೋಸೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಈ ಥರದ ಒಂದು ದೋಸೆ ಮಾಡ್ಕೊಂಡು ತಿಂದು ನೋಡಿ ನೀವು. ಪೇರುಕಾಯಿ ಹಾಕಿಬಿಟ್ಟು ಈ ಕಡೆ ತುಂಬ ಹುಳಿ ಸಿಹಿ ಎರಡು ಮಿಕ್ಸ್ ಇರುತ್ತೆ, ಸೂಪರಾಗಿರುತ್ತೆ ಟೇಸ್ಟು. ಇವಾಗ ನಾವು ಹಂಚು ಕಾಯಕ್ಕೆ ಇಟ್ಬಿಟ್ಟು ದೋಸೆ ಹಾಕೋಣ ಬನ್ನಿ.
ಹಂಚಿಟ್ಕೊಂಡಿದ್ದೆ ನಾನು, ಹಂಚು ಕಾದಿದೆ. ಒಂದು ಈರುಳ್ಳಿ ಈ ಥರ ನೀವು ಕಟ್ ಮಾಡಿ ತೊಗೊಂಡು ಈ ಥರ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀವು ಸ್ವಲ್ಪ ನೀರು ಹೊಡೆದ್ಬಿಟ್ಟು ದೋಸೆ ಹಾಕಿದರೆ ಸೂಪರಾಗಿ ಬರುತ್ತೆ. ಸೇಪೆಕಾಯಿ ದೋಸೆ ಮಾಡಿ ನೋಡಿ ನೀವು ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಯಾವುದೇ ದೋಸೆ ಮಾಡಿರಿ ನೀವು ಸ್ವಲ್ಪ ನೀರು ಹಾಕಬೇಕು. ನೋಡಿ, ಈ ಥರ ನಾನು ತೊಗೊಂಡ್ಬಿಟ್ಟು ನೀಟಾಗಿ ದೋಸೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಈ ದೋಸೆ ಸೂಪರಾಗಿರುತ್ತೆ. ನಿಮಗೆ ಗೊತ್ತಾಗಲ್ಲ ಇದು ನಾವು ಪೇರುಕಾಯಿ ಹಾಕಿ ಮಾಡಿದ್ದೀವಿ ಅಂತ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಅದಕ್ಕೆ ನಾವು 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋಣ. ಸೇಪೆಕಾಯಿ ತಂದಾಗೆಲ್ಲ ಈ ಥರ ಮಕ್ಕಳಿಗೆ ಚಿರೋಟಿ ರವೆ, ಸ್ವಲ್ಪ ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಇದ್ದರೆ ಸಾಕು, ಮೂರು ಮಿಕ್ಸ್ ಮಾಡಿ ಈ ಥರ ದೋಸೆ ಮಾಡಿಕೊಡ್ಬೋದು. ಇವಾಗ ಸ್ವಲ್ಪ ಇದು ಬೇಯಲಿ. ಹಾಕಿ 1 ನಿಮಿಷ ಆಗಿತ್ತು. ಇವಾಗ ನಾವು ತಿರುವಿ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಏನು ಅನಿಸೋದೇ ಇಲ್ಲ, ಸೂಪರಾಗಿರುತ್ತೆ ಈ ದೋಸೆ ಮಾತ್ರ, ಸಖತ್ತಾಗಿರುತ್ತೆ. ಟೇಸ್ಟು ಹಂಗೆ ಚೆನ್ನಾಗಿರುತ್ತೆ. ಈ ಥರದ್ದೊಂದು ದೋಸೆ ನೀವು ಮಾಡ್ಕೊಂಡು ತಿಂದು ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ಫುಲ್ ದೋಸೆ ಇದು. ಸೇಪೆಕಾಯಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ದಿದೆ ಅಂತ. ಮಕ್ಕಳಿಗೆ ಒಂಥರ ಖುಷಿ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಇದೇ ಥರ ನಾನು ಇನ್ನೊಂದು ನಿಮಗೆ ಹಾಕೊಂಡ್ಬಂದು ತೋರಿಸ್ತೀನಿ, ಬನ್ನಿ. ನೋಡಿ ಈ ಥರ ದೋಸೆ ನಾವು ಮಕ್ಕಳಿಗೆ ಸೇಪೆಕಾಯಿ ದೋಸೆ ಮಾಡಿ ಕೊಡ್ಬೋದು. ನೋಡಿ ಸೇಪೆಕಾಯ್ದು ದೋಸೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಸೂಪರಾಗಿ ಬರುತ್ತೆ ಈ ದೋಸೆ ಮಾತ್ರ, ಸಖತ್ತಾಗಿರುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರದ್ದೊಂದು ದೋಸೆ ನೀವು ಮಾಡ್ಕೊಂಡು ಮನೆಯಲ್ಲೇ ರೆಡಿ ಮಾಡ್ಕೊಂಡು ತಿನ್ಬೋದು. ಎಲ್ಲ ಥರ ವೆರೈಟಿ ವೆರೈಟಿ ದೋಸೆ ತಿಂದಿರ್ತೀರ, ಸೇಪೆಕಾಯಿ ದೋಸೆ ಒಂದು ಮಾಡ್ಕೊಂಡು ತಿಂದು ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಸೇಪೆಕಾಯಿ ದೋಸೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.